ಕಿರೀಟ ನಮ್ಮ ಯೋಗ ರಾಜ ಭಟ್ ಸರ್. ಹಾ ಸರ್, ನಿಮ್ದು ಊರ ಇದು?
ನಮಸ್ಕಾರ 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 ರಪ್ಪೋ, ನಮಸ್ಕಾರ.
ಸರ್, ಬರೀ ಹಾಂಗ್ ಹೇಳಿದ್ರೆ ನಡೆಯಂಗಿಲ್ಲ ನೋಡಿ, ನಿಮ್ ಸ್ಟೈಲ್ ಅಲ್ಲಿ ಹೊಡಿ ಅಂಬತ್ ಹೇಳ್ಬೇಕು ಸರ್.
ಹೊಡೆ ಅಂಬತ್, ಹೊಡೆ ಅಂಬತ್. ಏ ಏನ್ ಬೆಳ್ಳುಳ್ಳಿ ಕರಿಂಡಿ ಉಳ್ಳಾಗಡ್ಡಿ ಸ್ಮೆಲ್ಲ ಬರುವಲ್ದು. ಹೊಡೆ ಅಂಬತ್. ಏ ಬಸ್, ಇನ್ನ ಜೋರ್ ಬರ್ಬೇಕು, ಇನ್ನ ಜೋರ್ ಬರ್ಬೇಕು. ಸಾಹೇಬ್ರು ಬರಕತ್ತಾರ, ದರ್ಶನ್ ಸಾಹೇಬ್ರು. ಮತ್ತೊಮ್ಮೆ ಮಗದೊಮ್ಮೆ ಮಣ್ಣಿಗೆ ನಮಸ್ಕಾರ, ಎಂಟೈರ್ ಬಯಲುಸೀಮೆಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಇಡೀ ತಂಡದ ಪರವಾಗಿ. ಈಗ ಆ ಪಾಟೀಲ್ ಸರ್ ಕುಟುಂಬ ವಿಶೇಷವಾಗಿ ಅವರಿಗೆ ಒಂದು ಜೈ ಅನ್ಬೇಕಾಗಿ ವಿನಂತಿ. ಎಲ್ಲ ಬಯಲುಸೀಮೆ ಕುಟುಂಬನೇ ಇದು. ಜೈ ಪಾಟೀಲ್ ಸರ್. ಒಂದ್ ನಿಮಿಷ ಅನುಶ್ರೀ ಸಾಹೇಬ್ರಿಗೆ ಕೊಡ್ತೀನಿ.
ಧನ್ಯವಾದಗಳು sir. So B C Patil sir ಅವರ ಹೆಮ್ಮೆ, ಅವರ ಮೊಮ್ಮಗಳು ಈ ಒಂದು ದೀಪವನ್ನ ಬೆಳಗೋದ್ರ ಮೂಲಕ ಈ ಲಕ್ಷ್ಮಿ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡ್ತಿದ್ದಾರೆ. ಅದಾದ ನಂತರ ನವೆಂಬರ್ ಹತ್ತನೇ ತಾರೀಕು ಯೋಗರಾಜ್ ಭಟ್ ಸರ್ ನಿರ್ದೇಶನದ, ವನಜಾ ಪಾಟೀಲ್ ಅವರ ನಿರ್ಮಾಣದ, ವಿ ಹರಿಕೃಷ್ಣ ಸರ್ ಅವರ ಸಂಗೀತ ನಿರ್ದೇಶನದ, ಯಶಸ್ ಸೂರ್ಯ ಹಾಗೇನೆ ಸೋನಲ್ ಸುಜಯ್ ಅಭಿನಯದ ಅದ್ಭುತವಾದಂತಹ ಚಿತ್ರ garadi ಚಿತ್ರ ನವೆಂಬರ್ ಹತ್ತನೇ ತಾರೀಕು ಎಲ್ಲೆಡೆ ಬಿಡುಗಡೆ ಆಗಲಿದೆ. ಎಲ್ಲ ನಮ್ಮ ಕುಸ್ತಿ ಪೈಲ್ವಾನ್ ಪಟುಗಳಿಗೋಸ್ಕರ ನಮ್ಮ ಕನ್ನಡದ ಸಂಸ್ಕೃತಿಯನ್ನ ಸಾರುವಂತಹ ಚಿತ್ರ garadi ಬಿ ರೆಡಿ. ಹಾಡ್ ಕೇಳಿದಿರಾ? ಹೊಡಿರಲಿ ಹಲಿಗೆ. ಏ ಹಾಡೇನ್ ಡಾನ್ಸ ಮಾಡಕತ್ತೀರಿ? ಏ ರಾಣಿಬೆನ್ನೂರ್ ಏನ್ ಡಾನ್ಸ್ ಮಾಡ್ತೀರಿ ಅಪ್ಪ? ಚಲೋ, ಅಲ್ಲಿ ಎಷ್ಟ್ ಮಂದಿ ಬಂದಾರ ಹಿಂದೆ ಕೈ ಎತ್ತಿ ಒಂದ್ ಕೂಗ್ ಹಾಕ್ರಿ ಹಂಗ ಒಮ್ಮೆ. ಅದು ಮತ್ತೆ ಅದು.